ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಹೇಳ್ದಲ್ಲ ಸಾಕು. ಆ ಥರ ಏನಿಲ್ಲಪ್ಪ. ಒಂದು ನನ್ನ ಕರ್ತವ್ಯ ನಾನು ಮಾಡಬೇಕು, ಅದು ಮಾಡ್ಕೊಂಡು ಹೋಗ್ತೀವಿ. ನಿಮಗೆಲ್ಲ ಒಳ್ಳೇದಾಗಲಿ.
ರಾಜಣ್ಣ ವರ್ಜಾ
ನೋಡಪ್ಪ, ಒಂದು ನಿಮಿಷ ತಾಳ್ರಿ. ನಿಮ್ಮ ಮಾಧ್ಯಮದವರು ನೀವು ಸ್ವಲ್ಪ ಬದಲಾವಣೆ ಆಗದವ್ರೆ ಯಾರು ಮಾತಾಡೋದು ಕಷ್ಟ. ನಿನ್ನೆ ಡಾಕ್ಟರ್ ಪರಮೇಶ್ವರ್ ಅವರ ನೋವನ್ನು ಕೂಡ ನಾನು ನೋಡಿದೆ. ಕೆಲವೊಂದು ನಿಷ್ಠುರವಾಗಿ ನೀವು ಮಾತಾಡದೆ ಹೋದರೆ ಯಾರಿಗೂ ಗೌರವ ಇರೋದಿಲ್ಲ. ಒಬ್ಬ ಅನುಭವಿ ರಾಜಕಾರಣಿ ಆ ಮಟ್ಟದಲ್ಲಿ ಮಾತಾಡಬೇಕಾದಾಗ ನಿಮ್ಮ ಕರ್ತವ್ಯನೂ ನೀವು ಸ್ವಲ್ಪ ಅದನ್ನು, ನಾನು 50 ವರ್ಷ ಆಯಿತು, 50 ವರ್ಷ ಆಯಿತು ಅಧಿಕಾರಕ್ಕೆ ಬಂದು ನೋಡಿದ್ದೀನಿ. ಆದರೆ ಇಲ್ಲಿರೋರೆಲ್ಲ ಇದೊಂದಲ್ಲ, 2% ಇಡೀ ತುಮಕೂರು ವ್ಯವಸ್ಥೆಗೆ ಅವ್ರು ನನ್ನ ಮಾತಾಡಿದ್ದೆಲ್ಲ ಕೇಳಿದೆ ನಾನು. ಆಗಬಾರ್ದು, ಆಗಬಾರ್ದು. ಪ್ರಶ್ನೆ ಅಲ್ರಿ, ಒಂದು ನಿಮಿಷಪ್ಪ, ಎಲ್ಲಿ ಪ್ರಶ್ನೆ ಮಾಡಬೇಕು ಅಲ್ಲಿ ಮಾಡಿ. ಎಲ್ಲವೂ ಕೂಡ ತುಮಕೂರನ್ನು ಅವ್ರು ಹೇಳಿರ್ತಕ್ಕಂಥದ್ದು. ಯಾರು ಮಾಡಿದರು ದಸರಾ ಇಲ್ಲಿವರೆಗೂ?
ಅಲ್ಲ, ತಪ್ಪೇ ಹುಡುಕ್ಬೇಡಿ ಅಂದ್ರೆ ಹೆಂಗೆ ಸರ್?
ಒಂದು ನಿಮಿಷ ತಾಳಪ್ಪ. ದಸರಾ ಅದು ಹೇಳಿ, ಅವರು ಜೊತೇಲಿ ಇರ್ತಾರೆ 24 ಗಂಟೆ ನಿಮ್ಮ ಜೊತೇಲಿ, ಅದನ್ನು ಹೋಗಿ ಹೇಳಿ ನೀವು. ದಸರಾ ಮಾಡಿದರೆ ಯಾರಾದರೂ ದಸರಾ ಮಾಡುವಾಗ ಕೆಲವು ನ್ಯೂನತೆಗಳು ಹಾಗೆ ಆಗ್ತದೆ. ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ. ಒಂದು ಇಡೀ ದೇಶ ಮಹಾರಾಜರು ಮೈಸೂರು ದಸರಾ ಶುರುವಾಗಿ ಎಷ್ಟು ವರ್ಷ ಆಯಿತು? ಅಂಥದ್ದೇನೋ ಒಂದು ಮಾದರಿ ಮಾಡಿ ತುಮಕೂರು ಕೂಡ ಅದಕ್ಕೆ ಸೇರಿಸೋಣ ಅಂತ ಅವ್ರ ಆಸೆ ಇದೆಯಲ್ಲ, ಅವ್ರ ಕಳಕಳಿ ಇದೆಯಲ್ಲ, ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಅದಕ್ಕೋಸ್ಕರ ಸಣ್ಣ ಪುಟ್ಟ ಇರ್ತಾವ್ರಿ, ಅದನ್ನು ಅರ್ಥ ಮಾಡಿಕೊಂಡು ಹೆಜ್ಜೆ ಇಡಬೇಕಾಯ್ತದೆ.
ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.